ಅವರಿಗೆ ಎಷ್ಟು ಈಗ ಮಾಮೂಲು ಎಷ್ಟು ಮಾಮೂಲು ಸಂಬಳ ಉಂಟು, ನಾವು ಅಷ್ಟು ಸಂಬಳ ಕೊಟ್ಟೆ ಕೊಡ್ತೇವೆ.
ಹಾ.
ಯಾವ ಫೆಸಿಲಿಟಿ ಮಾಡ್ತಾರೆ ಅವರು.
ನೀವು ಅಷ್ಟು ಸಂಬಳ ಕೊಡ್ತೀರಿ, ಆದ್ರೆ ಅವರು ಕೆಲಸ ಮಾಡ್ತಾರ ಅಂತ ಹೇಳಿ. ಹಾ ಹಾ ಹಾ.
ಆಕ್ಚುಲಿ ಮಾಮೂಲು ಈಗಿನ ಇದರಿಂದ ಜಾಸ್ತಿ ಕೆಲಸ ಮಾಡ್ತಾರೆ ಈಗಿನ ಈಗ.
ಅಲ್ಲ.
ಅದು ಮಲ್ಲಿಗೆ ನಮ್ಮಲ್ಲಿ ಮನೆ ಉಪಯೋಗಕ್ಕೆ ಬೆಳೆಯುವಂತದ್ದು, ದೇವರ ಪೂಜೆ ಎಲ್ಲ ಇರುವ ಕಾರಣ. ಆ ಈ ಹಿಂದಿನ ಕಾಲದಲ್ಲಿ ಮಣ್ಣು ಹುಳಿ ಬರ್ತದೆ ಹುಳಿ ಬರ್ತದೆ ಅಂತ ಹೇಳ್ತಾ ಇದ್ರು.
ಹೌದು,
ಆವಾಗ ಸುಣ್ಣ ಹಾಕುದು ಇಂಥದ್ದೆಲ್ಲ ನಡೀತಾ ಇತ್ತು.
ಒಳ್ಳೆ ಸಾವಯವ ಸತ್ವ ಇದ್ದಾಗಿದೆ.
ಸಾವಯವ ಸತ್ವ ಇರುವ ಕಾರಣ ಇನ್ನೊಂದು ಈ ಒಂದು ವರ್ಷ ಅಥವಾ ಎರಡು ವರ್ಷಕ್ಕೆ ತೊಂದರೆ ಇಲ್ಲ.
ಹಾ ಹಾ, ಗೊತ್ತಾಯ್ತು.
ಅಂದ್ರೆ ಹುಡಿ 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 ಉಂಟು ಮಣ್ಣು.
ಹೌದು.
ಅತ್ತೆ ಏನ್ ಮಾಡಿದ್ರು ಅಂದ್ರೆ ತೋಟಕ್ಕೆ ಹಾಕ್ಲಿಕ್ಕೆ ತಂದ ಸುಣ್ಣದಲ್ಲಿ ಅತ್ತೆ ಈ ಮಲ್ಲಿಗೆ ಗಿಡಗಳಿಗೆ ಮತ್ತೆ ಗುಲಾಬಿ ಗಿಡಗಳಿಗೆ ಸುಣ್ಣ ಹಾಕಿದ್ರು.
ಹಾ. ಹಾ,
ಸುಣ್ಣ ನೋಡಿ ಕಾಣ್ತದೆ ಇವಾಗ್ಲೂ.
ಕರೆಕ್ಟ್, ಹೌದು.
ಆ, ಹಾಗೆ ಸುಣ್ಣ ಹಾಕಿದ್ರಲ್ಲಿ.
ಹೇಗಿದೆ ಅದರ ರಿಸಲ್ಟ್ಗಳು?
ಇದರ ರಿಸಲ್ಟ್ ಕೂಡಲೇ ಗೊತ್ತಾಗ್ತದೆ ನಿಮಗೆ. ಕುಮ್ಮಯ ಅಥವಾ ಸುಣ್ಣ ಒಂದು ವಾರದಲ್ಲಿ ರಿಸಲ್ಟ್ ಗೊತ್ತಾಗ್ತದೆ.
ಹಾ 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 ಹಾ
ಅದು ಕೂಡಲೇ ನಿಮಗೆ ಅದರ ಅದಕ್ಕೆ ಆಹಾರ ತಕೊಳ್ಳಿಕ್ಕೆ ಶಕ್ತಿ ಬರ್ತದೆ.
ಹಾ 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 ಹಾ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ಸೇಡಿಯಾಪು ಭಾಗದಲ್ಲಿದ್ದೇನೆ. ಕಳೆದ ಬಾರಿ ನೀವು ಪೆಪ್ಪರ್ ಕಸಿ ಕಟ್ಟೋದ್ರ ಬಗ್ಗೆ ಒಂದು ಡಿಫರೆಂಟ್ ಆಗಿರುವಂತಹ ವಿಡಿಯೋಗಳನ್ನು ನೋಡಿದಿರಿ ನೀವು. ಸೇಡಿಯಾಪು ಜನಾರ್ದನ ಭಟ್ರ ಮನೆ, ಕೃಷಿಯಲ್ಲಿ ತುಂಬಾ ಕೆಲಸ ಮಾಡಿದ್ದಂಥವ್ರು. ಅವರ ಮನೆಯಲ್ಲಿ ನಾನಿದ್ದೇನೆ. ಇವತ್ತು ನಾನು ಬಂದಿರುವಂಥದ್ದು ಈ ಟೈಮು ಭೂಮಿಗೆ ಸುಣ್ಣ ಹಾಕುವಂಥದ್ದು ಅಥವಾ ಬೇರೆ ಬೇರೆ ರೀತಿಯ ಸುಣ್ಣದ ರೀತಿಯ ವಸ್ತುಗಳನ್ನು ಹಾಕುವಂಥದ್ದು ಸಿಸ್ಟಮ್ ಇದು. ಅದು ಯಾಕೆ ಹಾಕೋದು, ಮತ್ತೆ ಕರಾವಳಿಯಲ್ಲಿ ಅದನ್ನು ಯಾಕೆ ಹಾಕಬೇಕು, ಮತ್ತೆ ಭೂಮಿಯ ಪಿ ಎಚ್ ಲೆವೆಲ್ ಅಂದ್ರೆ ಏನು, ಅದನ್ನು ಯಾಕೆ ನಾವು ತಿಳ್ಕೋಬೇಕು ಅನ್ನೋದು ಎಲ್ಲ ಸಂಗತಿಯ ಬಗ್ಗೆ ನಾನು ಮಾತಾಡ್ಲಿಕ್ಕೋಸ್ಕರ ಬಂದಿರುವಂಥದ್ದು. ನಮ್ಮ ಜೊತೆ ಇರುವಂಥವ್ರು ಸೇಡಿಯಾಪು ಜನಾರ್ದನ ಭಟ್ರ ಮಗ ಕೃಷಿಕರು ಆಗಿರುವಂಥ ಚೈತ್ರ ನಾರಾಯಣ ಅವರಿದ್ದಾರೆ. ಅವ್ರ ಜೊತೆ ಮಾತುಕತೆ ಮಾಡ್ತಾ ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ, ಆರಾಮ.
ಹೌದು, ಈ ಟೈಮಲ್ಲಿ ಒಂದು ಮದ್ದೆಲ್ಲ ಬಿಟ್ಟಾದ್ಮೇಲೆ ಈಗ ಭೂಮಿ ಗೊಬ್ಬರ ಹಾಕುವಂಥದ್ದು, ಗೊಬ್ಬರಕ್ಕಿಂತ ಮೊದಲು ಸುಣ್ಣ ಹಾಕಬೇಕು ಅಂತ ಹೇಳ್ತಾರೆ.
ಹೌದು ಹೌದು.
ನೀವು ಹೇಗೆ ಅದನ್ನು ಫಾಲೋ ಮಾಡ್ತಿದ್ರಿ?
ಗೊಬ್ಬರಕ್ಕೆ ಗೊಬ್ಬರ ಹಾಕುವ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮೊದಲು ನಾವು ಈ ಮಣ್ಣಿನ ರಸಸಾರ ಇದೆಲ್ಲ, ಹುಳಿ ಅಂಶ, ಅದನ್ನು ನೋಡಬೇಕು, ಟೆಸ್ಟ್ ಮಾಡಬೇಕು.
ಹ್ಮ್, ಹೌದು ಹೌದು. ಹಾ ಹಾ
ಮೆಷಿನ್ ಬರ್ತದೆ, ಅದು ಬೇರೆ ಬೇರೆ ಟೈಪಲ್ಲಿ ಬರ್ತದೆ.
ಹಾ
ಒಂದು ಇಲೆಕ್ಟ್ರಿಕ್ ಟೈಪಲ್ಲಿ ಬರ್ತದೆ, ಇನ್ನೊಂದು ಮ್ಯಾನುವಲ್ ಟೈಪಲ್ಲಿ ಬರ್ತದೆ.
ಹಾ
ನಮ್ಮದು ಇಲೆಕ್ಟ್ರಿಕ್ ತರಿಸಿಟ್ಟಿದ್ದೇನೆ, ಅದೇನೋ ಸರಿ ಇಲ್ಲ ಈಗ.
ಹಾ ಹಾ ಹ್ಮ್. ಈಗ ಅದು ಎರಡು ಎರಡು ಇಲ್ಲದವರಿಗೆ ಬೇರೆ ಏನಾದ್ರು ಆಯ್ಕೆಗಳಿದೆಯಾ?
ನಮಗೆ ಅಂದ ನಮಗೆ ಆ ನಮಗೆ ಅಂದಾಜು ಸಿಗ್ತದೆ, ಅಂದಾಜು ಸಿಗ್ತದೆ.
ಮಣ್ಣನ್ನು ತಕೊಂಡು ಹೋಗಿಲ್ಲ. ಹಾ ಹಾ ಹಾ
ಆ ಅಡಿಕೆಯ ಕೊಳೆ ರೋಗ ಅದು ಜಾಸ್ತಿ ಇದ್ರೆ ಅಲ್ಲಿ ನಿಮಗೆ ಹುಳಿಯ ಅಂಶ ಜಾಸ್ತಿ ಇದೆ ಅಂತ ಲೆಕ್ಕ.
ಹಾ ಹಾ
ಪಿ ಎಚ್ ಲೆವೆಲ್ ಕಮ್ಮಿ ಇದೆ ಅಂದ್ರೆ ಹುಳಿಯ ಅಂಶ ಇದೆ ಅಂತ ಲೆಕ್ಕ.
ಹಾ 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 ಹಾ
ಅಂದ್ರೆ ಸಾಧಾರಣ ಒಂದರಿಂದ ಒಂದೂವರೆ ತಿಂಗಳು ಫುಲ್ ಮಳೆಯ ಇದರಲ್ಲಿ ಲೀಚಿಂಗ್ ಆಗ್ತದೆ, ಅಂದ್ರೆ ಮಣ್ಣಿನ ಸಾರ ಹೋಗ್ತದೆ, ಹುಳಿ ಅಂಶ ಜಾಸ್ತಿ ಆಗ್ತದೆ.
ಹ್ಮ್ ಹೌದು. ಹಾ ಹಾ ಸಾರ ಹೋಗ್ತದೆ. ಹಾ, ಎಷ್ಟು ಇರಬೇಕು ಅದು ನೀವು ಹೇಳ್ತೀರಿ?
ಸಾಧಾರಣ ಒಂದು ಐದೂವರೆ ಆರರಿಂದ ಜಾಸ್ತಿ ಇರಬೇಕು.
ಹಾ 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 ಹಾ. ಈಗ ನೀವು ಏನೇನು ಅದಕ್ಕೆ ಅನುಸರಿಸಿದ್ರಿ?
ನಾವು ಸಾಧಾರಣ ಒಂದು ಈಗ ನೋಡಿ, ಇಲ್ಲಿ ನೋಡಿ ನೀವು, ಈಗ ಒಂದು ವಾರದಿಂದ ಮೊದಲು ಇದಕ್ಕೆ ನಾವು ಕುಮ್ಮಯ ಹಾಕಿದ್ದೇವೆ.
ಹಾ ಹಾ ಹ್ಮ್
ಕುಮ್ಮಯ ಕುಮ್ಮಯ ಅಂದ್ರೆ ಈ ಹುಡಿ ಸುಣ್ಣ ನಾವು ಮೈಲ್ತುತ್ತಿನೊಟ್ಟಿಗೆ ಸೇರ್ತೇ ಸೇರಿಸ್ತೇವಲ್ಲ, ಅದನ್ನೇ ನಾವು ಸಾಧಾರಣ ಇನ್ನೂರು ಗ್ರಾಮಿನಷ್ಟು ಹಾಕಿದ್ದೇವೆ.
ಹೌದು, ಕರೆಕ್ಟ್. ಹಾ ಹೌದು.
ಈಗ ಫುಲ್ ಸಾಧಾರಣ ಒಂದು ಒಂದೂವರೆ ಫೀಟ್ ದೂರದಲ್ಲಿ ಹಾಕಿದ್ದೆ.
ಹ್ಮ್ ಹ್ಮ್ ಹೇಗಿದೆ ಅದರ ರಿಸಲ್ಟ್ಗಳು?
ಇದರ ರಿಸಲ್ಟ್ ಕೂಡಲೇ ಗೊತ್ತಾಗ್ತದೆ ನಿಮಗೆ. ಕುಮ್ಮಯ ಅಥವಾ ಸುಣ್ಣ ಒಂದು ವಾರದಲ್ಲಿ ರಿಸಲ್ಟ್ ಗೊತ್ತಾಗ್ತದೆ.
ಹಾ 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 ಹಾ
ಅದು ಕೂಡಲೇ ನಿಮಗೆ ಅದರ ಅದಕ್ಕೆ ಆಹಾರ ತಕೊಳ್ಳಿಕ್ಕೆ ಶಕ್ತಿ ಬರ್ತದೆ.
ಹಾ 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 ಸರ್, ನಾರ್ಮಲ್ ಸುಣ್ಣಕ್ಕೂ ಮತ್ತೆ ಡೋಲೋಮೈಟ್ನ ಟೈಪ್ನ ಸುಣ್ಣಕ್ಕೂ ಏನು ವ್ಯತ್ಯಾಸ ಮತ್ತು ಅದು ಹೇಗೆ ವರ್ಕ್ ಮಾಡ್ತದೆ?
ಅದು ಸಾಮಾನ್ಯ ಬೇಗ ರಿಲೀಸ್ ಆಗ್ತದೆ ಮಣ್ಣಿಗೆ.
ಹಾ ಹಾ
ಈಗ ಸಾಧಾರಣ ಒಂದು ವಾರ ಹತ್ತು ದಿವಸದಲ್ಲಿ ಮಣ್ಣಿಗೆ ಸೇರಿ ಆಗ್ತದೆ.
ಹ್ಮ್ ಹಾ ಹ್ಮ್
ಅದೇ ಡೋಲೋಮೈಟು ಸಾಧಾರಣ ಒಂದು ಹತ್ರ ಹತ್ರ ಒಂದು ಎರಡು ತಿಂಗಳು ಅದಕ್ಕೆ ಅದರ ಸಾರ ರಿಲೀಸ್ ಆಗಬೇಕಿದ್ರೆ ಬೇಕಾಗ್ತದೆ.
ಹಾ ನಿಧಾನಕ್ಕೆ ಅಲ್ಲ, ಭೂಮಿ ಎಷ್ಟು ಅಡಿಗೆ ಹೋಗ್ತದೆ ಅದು?
ನಿಧಾನ ಅದು. ಸಾಧಾರಣ ಒಂದು ಈಗ ವಿಜ್ಞಾನಿಗಳ ಪ್ರಕಾರ ಹತ್ರ ಹತ್ರ ನಾಲ್ಕರಿಂದ ಐದು ಫೀಟ್ ವರೆಗೆ ಹೋಗ್ತದೆ ಅಂತ ಹೇಳ್ತಾರೆ. ಅದು ನಾವು ನೋಡ್ಲಿಲ್ಲ.
ಹಾ ಆ ರೀತಿ ಅಪ್ಲೈ ಮಾಡಿದ ತಕ್ಷಣ ಗೊತ್ತಾಗತ್ತಲ್ಲ.
ಹೌದು ಹೌದೌದು.
ಈಗ ನಾನು ಕೇಳುದು ಸರ್, ಈಗ ಇವತ್ತು ಪಿ ಎಚ್ ಲೆವೆಲ್ ಬಗ್ಗೆ ಚರ್ಚೆ ಆಗುತ್ತೆ.
ಹ್ಮ್
ಈ ಪಿ ಎಚ್ ಲೆವೆಲ್ ಇದೆಲ್ಲ ಚರ್ಚೆಗಳೆಲ್ಲ ಎಷ್ಟು ವರ್ಷ ಆಯ್ತು ಪ್ರಾರಂಭ ಆಗಿ?
ನನ್ನ ಪ್ರಕಾರ ಸಾಧಾರಣ ಒಂದು ಹತ್ತು ವರ್ಷ ಆಯ್ತು ಅಷ್ಟೇ ಅಂತ ಕಾಣ್ತದೆ.
ಅಲ್ಲ,
ಅದ್ರ ಮೊದಲು
ಜನಸಾಮಾನ್ಯರಲ್ಲಿ ಬಂದಿರಲಿಲ್ಲ, ವಿಜ್ಞಾನಿಗಳ ಹತ್ರ ಇರ್ಬೋದು.
ವಿಜ್ಞಾನಿಗಳ ಹತ್ರ ಇತ್ತು.
ಹೌದು
ಜನಸಾಮಾನ್ಯರು ಮೊದಲು ಹೇಗೆ ಅಂದ್ರೆ ಬೂದಿಯೇ ಹಾಕ್ತಾ ಇದ್ರು.
ಹೌದು,
ಬೂದಿಯಲ್ಲೇ ಎಲ್ಲ ಅದು ಕ್ಲಿಯರ್ ಆಗ್ತಾ ಇತ್ತು. ಈಗ ಬೂದಿಯಲ್ಲಿದೆ, ಬೂದಿಯೇ ಇಲ್ಲ ಈಗ.
ಕರೆಕ್ಟ್ ಕರೆಕ್ಟ್. ಹೌದೌದು. ನೀವು ನಿಮ್ಮ ತೋಟಕ್ಕೆ ಹಿಂದೆ ಎಲ್ಲ ಹಾಕ್ತಿದ್ರಲ್ಲ, ಬುದಿಯನ್ನೇ ಹಾಕ್ತಿದ್ರಿ.
ಹಾಕ್ತಿದ್ದು ಹಾಕ್ತಿದ್ದು ಬೂದಿಯನ್ನೇ ಹಾಕ್ತಿದ್ದು.
ಹಾ, ಈಗ ನೀವೀಗ ಇದಕ್ಕೆ ಗೊಬ್ಬರವನ್ನು ಯಾವ ಟೈಮಲ್ಲಿ ಈಗ ಅಪ್ಲೈ ಮಾಡ್ತೀರಿ?
ಇನ್ನೊಂದು ಇಪ್ಪತ್ತೈದು ದಿವಸ ಬೇಕು.
ಹೌದಲ್ಲ?
ಇಪ್ಪತ್ತು ದಿವಸ ಅವರ
ನಿಮ್ಮ ಪ್ರಾಕ್ಟೀಸ್ ಆಫ್ ಮೆಥಡಲ್ಲಿ ಯಾವ್ಯಾವ ಗೊಬ್ಬರಗಳನ್ನು ನೀವು ಹಾಕ್ತೀರಿ?
ಪ್ರಾಕ್ಟೀಸ್ ಆಫ್ ಮೆಥಡ್ಲಿ ನಾವು ಲಾಸ್ಟ್ ಇಯರ್ ಕಾಂಪೋಸ್ಟ್ ಮಾಡಿ ಹಾಕಿದ್ದೆವು.
ಹಾ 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 ಕರೆಕ್ಟ್.
ಯಾವುದನ್ನೇ ಯಾವುದೇ ಗೊಬ್ಬರ ಆದರೂ ಕಾಂಪೋಸ್ಟ್ ಮಾಡಿ ಹಾಕಬೇಕು. ಅದರೊಟ್ಟಿಗೆ ಕೆಮಿಕಲ್ ಫರ್ಟಿಲೈಸರ್.
ಅದೇ ಫರ್ಟಿಲೈಸರ್ ಅಂದ್ರೆ ಯಾವುದೆಲ್ಲ ಹಾಕ್ತೀರಿ ಅಂತ?
ನಾವು ಸುಫಲ ಸುಫಲ ಅಥವಾ ಹದಿನಾಲ್ಕು ಆರು ಇಪ್ಪತ್ತೊಂದು ಬೇರೆ ಬೇರೆ ಟೈಪಲ್ಲಿ ಬರ್ತದೆ.
ಹಾ ಹ್ಮ್ ಎಷ್ಟು ಗ್ರಾಮ್?
ಅದು ನಿಮಗೆ ಬೇರೆ ಬೇರೆ, ಅದು ಎರಡು ಸಲ ಮೂರು ಸಲ ಕೊಟ್ಟರೆ ಒಳ್ಳೆಯದು.
ಹಾ
ಈಗ ಲೇಬರ್ ಪ್ರಾಬ್ಲಮಿಂದ ಕೆಲಸ ಒಮ್ಮೆ ಒಮ್ಮೆಲೆ ಕೊಟ್ಟು ಹೋಗ್ತದೆ.
ಹಾ
ಒಂದು ಅರ್ಧ ಕೆ ಜಿ ಆದರೂ ಒಮ್ಮೆ ಕೊಡುವಾಗ ಅರ್ಧ ಕೆ ಜಿ ಆದರೂ ಕೊಡಬೇಕು, ಕೊಡಲೇಬೇಕು.
ಕೊಡಲೇಬೇಕು.
ಅಂದರೆ ಇದು ಕಾಂಪೋಸ್ಟ್ ಕೊಡದೆ ಖಾಲಿ ಕೆಮಿಕಲ್ ಕೊಡೋದಾದ್ರೆ ಅರ್ಧ ಕೆ ಜಿ, ಇಲ್ಲಂದ್ರೆ ಇನ್ನೂರಿಂದ ಮುನ್ನೂರು ಗ್ರಾಮ್ ಸಾಕಾಗ್ತದೆ.
ಹಾ ಕೇವಲ ಕೆಮಿಕಲ್ ಹಾಕೋದಾದ್ರೆ? ಹಾ ಕಾಂಪೋಸ್ಟ್ ಎಷ್ಟು ಕೆಜಿ ಹಾಕ್ತೀರಿ ನೀವು?
ಅದು ಪುನಃ ಇನ್ನೊಮ್ಮೆ ಕೊಡಬೇಕು. ಸರ್ ಒಂದು ಎಂಟರಿಂದ ಹತ್ತು ಕೆ ಜಿ ಆದ್ರು ಕೊಡಬೇಕು.
ನೀವು ಹೇಗೆ ರೆಡಿ ಮಾಡ್ತೀರಿ ಅದನ್ನು?
ಕಸ, ಅಡಿಕೆ ಸಿಪ್ಪೆ ಮತ್ತೆ ತೆಂಗಿನ ಸಿಪ್ಪೆ ಹುಡಿ ಎಲ್ಲ ಹಾಕಿ ಒಂದು ಆರು ತಿಂಗಳಾದ ಮತ್ತೆ ಅದು ಹುಡಿ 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 ಆಗ್ತದೆ.
ಹ್ಮ್ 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 ಒಂದೊಂದು ಬುಟ್ಟಿ ಹಾಕ್ತೀರಾ?
ಅದು ಮತ್ತೆ ಹಾಕೋದು, ಅದೊಂದು ಬುಟ್ಟಿ ಹಾಕ್ಲೇಬೇಕು.
ಕೆಮಿಕಲ್ ಮಾತ್ರ ಹಾಕ್ಬೋದಲ್ಲ, ಯಾಕೆ ಕಾಂಪೋಸ್ಟ್ ಹಾಕ್ಬೇಕು ಅಂತೇಳಿ?
ಕೆಮಿಕಲ್ ಮಾತ್ರ ಹಾಕಬೇಕು, ಹಾಕ್ಬೇಕಂತಿಲ್ಲ, ಎರಡು ಹಾಕ್ಬೋದು.
ಅಲ್ಲಲ್ಲ. ಹಾ ಹಾ
ಆದರೆ ನಿಮಗೆ ಲೇಬರ್ನ ಕಾಸ್ಟ್ ನೋಡಿಕೊಂಡು ನಾವು ಚೇಂಜ್ ಮಾಡಬಹುದು.
ಹಾ
ಅದು ನಮ್ಮ ಮಣ್ಣಿಗೆ, ನಮ್ಮ ಮಣ್ಣಿನ ಹೊಂದಿಕೊಂಡು.
ಹೌದೌದೌದು
ಈಗ ನಮ್ಮ ಮಣ್ಣು, ಈಗ ನಮ್ಮ ಮಣ್ಣು ನೋಡಿ ಇಲ್ಲಿ ಈಗ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ.
ಹೌದು. ಒಳ್ಳೆ ಸಾವಯವ ಸತ್ವ ಇದ್ದಾಗಿದೆ.
ಆ ಸಾವಯವ ಸತ್ವ ಇರುವ ಕಾರಣ ಇನ್ನೊಂದು ಈ ಒಂದು ವರ್ಷ ಅಥವಾ ಎರಡು ವರ್ಷಕ್ಕೆ ತೊಂದರೆ ಇಲ್ಲ.
ಹಾ ಹಾ ಗೊತ್ತಾಯ್ತು.
ಅಂದ್ರೆ ಹುಡಿ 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 ಉಂಟು ಮಣ್ಣು.
ಹೌದು.
ಅಷ್ಟು ಮಣ್ಣು ಇದರಲ್ಲಿ ಉಂಟು, ಇನ್ನೀಗ ಸಾವಯವ ಉಂಟು.
ಅಲ್ಲ,
ಒಂದು ವರ್ಷ ಎರಡು ವರ್ಷಕ್ಕೆ ಏನು ತೊಂದರೆ ಆಗ್ಲಿಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್. ಅಂದ್ರೆ ಸ
ಆದ್ರೆ ನಾವು ಕಂಟಿನ್ಯೂಸ್ ಕೆಮಿಕಲ್ಲೇ ಯೂಸ್ ಮಾಡೋದು ಅಷ್ಟು ಅಷ್ಟು ಒಳ್ಳೇದಲ್ಲ, ಅಂದ್ರೆ ಗಟ್ಟಿ ಆಗ್ತದೆ ಮಣ್ಣು,
ಅಂದ್ರೆ ಮತ್ತೆ ಅದು ಹೇಳ್ಕೊಳ್ಳುವಂತ ಗುಣನೂ ಕಡಿಮೆ ಆಗ್ತದೆ ಅನ್ಸುತ್ತೆ
ಕಡಿಮೆ ಆಗ್ತದೆ ಆಂಟಿಬಯೋಟಿಕ್ ಕೊಟ್ಟಾಗೆ.
ಅಲ್ಲ? ಅದು ಪೂರ್ತಿ ಲಾಸ್ಟಿಗೆ ಯಾವ್ದು ಮದ್ದು ನಡೆಯುವುದಿಲ್ಲ ಅಂತ ಹೇಳ್ತಾರಲ್ಲ.
ಅದೇ ಯಾವುದೇ ಆದ್ರೂ ಅಷ್ಟೇ, ನೀವು ಒಮ್ಮೆ ಒಮ್ಮೆ ನೀವು ಅಲ್ಲಿ ಕಂಟಿನ್ಯೂಸ್ ಸ್ಪ್ರೇ ಶುರು ಮಾಡಿದರೆ ಅದು ಯಾವುದೇ ಆದ್ರೂ ಅಷ್ಟೇ, ಅದು ನೀವು ಮತ್ತೆ ಕಂಟಿನ್ಯೂಸ್ ಶುರು ಮಾಡ್ಲೇಬೇಕು ಮಾಡ್ಲೇಬೇಕು ಅದನ್ನು ಕಂಟಿನ್ಯೂಸ್ ಆಗ್ತಾ ಇರಬೇಕು.
ಹಾ ಹಾ ಕರೆಕ್ಟ್. ಏನು ಫುಲ್ ಟೈಮ್ ಕೃಷಿಕರಾಗಿದ್ದೀರಿ?
ಫುಲ್ ಟೈಮ್ ಕೃಷಿಕರು.
ಏನು ಕೃಷಿಗೋಸ್ಕರ ನಿಂತದ್ದು?
ಅದೊಂದು ಇಂಟ್ರೆಸ್ಟ್, ಮೊದಲೇ ಇಂಟ್ರೆಸ್ಟ್ ಇತ್ತು, ಬೇರೆ ಜಾಬ್ ಅಂತ ಇರ್ಲಿಲ್ಲ, ನಮ್ದೇ ಒಂದು ಬಿಸ್ನೆಸ್ ಇತ್ತಲ್ಲ, ಇದೆಲ್ಲ ಬಿಟ್ಟು ಈಗ ಕಂಪ್ಲೀಟ್ ಕೃಷಿ.
ಹ್ಮ್. ಇಷ್ಟು ದೊಡ್ಡ ತೋಟಗಳು ರೆಡಿ ಆಗಬೇಕು, ಇದಕ್ಕೆ ಹಿಂದೆ ನಿಮ್ಮ ತಂದೆಯವರು ಬಗೆ ಬಗೆಯ ಕೃಷಿಯನ್ನು ಮಾಡಿ ರಾಷ್ಟ್ರ ಪ್ರಶಸ್ತಿವರೆಗೆ ಪಡೆದವರು. ಆಗ ತುಂಬಾ ಜನ ಕೆಲಸದವರು ಇಲ್ಲಿಗೆ ಬರ್ತಾ ಇರ್ಬೋದು, ಅವ್ರನ್ನೆಲ್ಲ ಹೇಗೆ ನೀವು ಮ್ಯಾನೇಜ್ ಮಾಡಿದ್ರಿ?
ಹೌದು. ಅವರು ಕೆಲವು ಜನ ಅಂದ್ರೆ ಈಗ ಅವರಿಗೆ ಕೆಲವರಿಗೆ ಪ್ರಾಯ ಆಗಿದೆ, ಅವರು ಈಗಲೂ ಬರ್ತಾ ಇದ್ದಾರೆ.
ಹಾ ಹಾ
ಅವರನ್ನು ನಾವು ಬರುದು ಬೇಡ ಅಂತ ಹೇಳುವುದೇ ಇಲ್ಲ.
ಹಾ
ಅವರಾಗಿಯೇ ರಿಟೈರ್ಮೆಂಟ್ ತಕೊಂಡು ಹೋಗುದಾದರೆ ನಮಗೇನು ಅಭ್ಯಂತರ ಇಲ್ಲ, ನಾವಾಗಿಯೇ ನಾವು ಹೇಳುವುದೇ ಇಲ್ಲ.
ಹ್ಮ್ ಹ್ಮ್ ಹಾ ಅಲ್ಲ, ಈಗ ಅವರು ವಯಸ್ಸಾಗಿರೋರು ಕೆಲಸ ಮಾಡ್ತಾರ ಚೆನ್ನಾಗಿ?
ಮಾಡ್ತಾರೆ. ಅವರಿಗೆ ಎಷ್ಟು ಈಗ ಮಾಮೂಲು ಎಷ್ಟು ಮಾಮೂಲು ಸಂಬಳ ಉಂಟು, ನಾವು ಸಂಬಳ ಕೊಟ್ಟೆ ಕೊಡ್ತೇವೆ.
ಹಾ ನೀವು ಅಷ್ಟು ಸಂಬಳ ಕೊಡ್ತೀರಿ, ಆದ್ರೆ ಅವರು ಕೆಲಸ ಮಾಡ್ತಾರ ಅಂತ ಹೇಳಿ.
ಯಾವ ಫೆಸಿಲಿಟಿ ಮಾಡ್ತಾರೆ ಅವರು.
ಹಾ ಹಾ ಹಾ
ಆಕ್ಚುಲಿ ಮಾಮೂಲು ಈಗಿನ ಇದರಿಂದ ಜಾಸ್ತಿ ಕೆಲಸ ಮಾಡ್ತಾರೆ.
ಅಲ್ಲ,
ಈಗಿನ ಈಗ ಪ್ರೆಸೆಂಟ್ ಜನರೇಷನ್ ಇದ್ದಾರಲ್ಲ, ಅವರಿಂದ ಜಾಸ್ತಿ ಅವರು ಕೆಲಸ ಮಾಡ್ತಾರೆ.
ಹೌದು, ಕರೆಕ್ಟ್ ಕರೆಕ್ಟ್. ಆ ನಿಷ್ಠೆ ಇದೆ ಅವರಿಗೆ ಅಲ್ಲ?
ನಿಷ್ಠೆ ಇದೆ.
ಅಂದ್ರೆ ಕೇವಲ ಒಂದು ಆ, ನಿಮ್ ಕೆಲಸದವರು ಬಂದ್ರು ನಿಮ್ ಕೆಲಸ ಆಯ್ತು ಅದು ಮಾತ್ರ ಅಲ್ಲ, ಅದ್ರ ಆ ಕಡೆಯೂ ಕೂಡ ನೀವು ಅವ್ರ ಬಗ್ಗೆ ಒಂದು ಮಾನವೀಯ ನೆಲೆಗಟ್ಟಲ್ಲಿ.
ಇಲ್ಲ ಇಲ್ಲ, ಅಂದ್ರೆ ಅವರು ಅವರ ಇಂಟ್ರೆಸ್ಟ್ ಅಲ್ಲಿ ಒಂದು ಕೆಲಸ ಮಾಡ್ತಾರೆ.
ಸ್ನೇಹಿತರೆ, ಒಟ್ಟು ಪಿ ಎಚ್ ಲೆವೆಲ್ ತೋಟಕ್ಕೆ ಸುಣ್ಣ ಯಾಕೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಚೈತ್ರ ನಾರಾಯಣ ಅವರ ಮಾತನ್ನು ನೀವು ಕೇಳಿದ್ರಿ. ಇವ್ರದ್ದು ನೀವು ವಿಡಿಯೋ ನೋಡಿರ್ತೀರಿ, ಅವರ ಮನೆಯವರು ಸ್ವಪ್ನ ಸೇಡಿಯಾಪು ಅವರು. ಇವರು ನಾನು ಮೊನ್ನೆ ನೋಡಿ ಈ ಮಲ್ಲಿಗೆ ನೋಡಿದಾಗ ನಂಗೆ ಆಶ್ಚರ್ಯ ಆಯಿತು, ಮೊನ್ನೆಗಿಂತ ಇವತ್ತು ಇನ್ನೂ ಚೆನ್ನಾಗಿ ಆಗಿದೆ. ಏನು ಅಂತ ಕ್ವಶನ್ ಕೇಳಿದೆ, ಅದಕ್ಕೆ ಉತ್ತರವನ್ನು ಅವರೇ ಕೊಡ್ತಾರೆ.
ಅದು ಮಲ್ಲಿಗೆ ನಮ್ಮಲ್ಲಿ ಮನೆ ಉಪಯೋಗಕ್ಕೆ ಬೆಳೆಯುವಂತದ್ದು, ದೇವರ ಪೂಜೆ ಎಲ್ಲ ಇರುವ ಕಾರಣ. ಆ ಈ ಹಿ- ಹಿಂದಿನ ಕಾಲದಲ್ಲಿ ಮಣ್ಣು ಹುಳಿ ಬರ್ತದೆ ಹುಳಿ ಬರ್ತದೆ ಅಂತ ಹೇಳ್ತಾ ಇದ್ರು.
ಹೌದು
ಆವಾಗ ಸುಣ್ಣ ಹಾಕುದು ಇಂಥದ್ದೆಲ್ಲ ನಡೀತಾ ಇತ್ತು. ಈ ಸ್- ಹುಳಿ ಬರುದು ಅಂತ ಹೇಳೋದು ನಮ್ಮ ಆಡು ಭಾಷೆ.
ಹೌದು.
ಅದು ಸುಣ್ಣ ಪಿ ಎಚ್ ಲೆವೆಲ್ ಮೇಂಟೈನ್ ಮಾಡುದ್ರಲ್ಲಿ ಇರುದು. ಮಳೆ ಬಂದು ಬಂದು ಮೇಲಿನ ಮಣ್ಣು ಪಿ ಎಚ್ ಲೆವೆಲ್ ಲೋ ಆಗಿರ್ತದೆ, ಅಗತ್ಯಕ್ಕಿಂತ ಕಡಿಮೆ.
ಹ್ಮ್
ಆವಾಗ ಹೊಸ ಬೇರುಗಳು ಗಿಡದಲ್ಲಿ ಬಂದ್ರು ಸ- ಕೂಡ ಅದಕ್ಕೆ ಆಹಾರ ತೆಗೆ ತೆಗೆದುಕೊಳ್ಳುವಂತ ಕೆಪಾಸಿಟಿ ಇರುದಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಹೇಗೆ ಅಜೀರ್ಣ ಆದ್ರೆ ಆಹಾರ, ದೇಹಕ್ಕೆ ಆಹಾರ ಬೇಕು ಅಂತಾದ್ರೂ ನಮಗೆ ತಗೊಳ್ಳಿಕ್ಕೆ ಆಗುದಿಲ್ವಾ, ಆ ಆ ತರದ ಸ್ಥಿತಿ ಗಿಡಗಳಿಗೂ ಬಂದಿರ್ತದೆ.
ಹೌದು.
ಇದೀಗ ಆ ಮೊನ್ನೆ ತುಂಬಾ ಮಳೆಗೆ ಎಲ್ಲ ಕಡೆ ಮಲ್ಲಿಗೆ ಗಿಡ ಹೇಗೆ ಸೊರಗಿರ್ತದೆ ಅದೇ ತರ ಈ ಗಿಡಗಳು ಸೊರಗಿಕೊಂಡಿತ್ತು.
ಹಾ
ಅತ್ತೆ ಏನ್ ಮಾಡಿದ್ರು ಅಂದ್ರೆ ತೋಟಕ್ಕೆ ಹಾಕ್ಲಿಕ್ಕೆ ತಂದ ಸುಣ್ಣದಲ್ಲಿ ಅತ್ತೆ ಈ ಮಲ್ಲಿಗೆ ಗಿಡಗಳಿಗೆ ಮತ್ತೆ ಗುಲಾಬಿ ಗಿಡಗಳಿಗೆ ಸುಣ್ಣ ಹಾಕಿದ್ರು.
ಹಾ ಹಾ
ಸುಣ್ಣ ನೋಡಿ ಕಾಣ್ತದೆ ಇವಾಗ್ಲೂ.
ಕರೆಕ್ಟ್, ಹೌದು.
ಆ, ಹಾಗೆ ಸುಣ್ಣ ಹಾಕಿದ್ರಲ್ಲಿ ಒಂದು ಎರಡೇ ದಿವಸದಲ್ಲಿ ನಮಗೆ ಗಿಡದಲ್ಲಿ ವ್ಯತ್ಯಾಸ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಹೊಸ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾ.
ಒಂದು ವಾರದಲ್ಲಿ ಮೊಗ್ಗು ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇವಾಗ ಹೂವು ಆಗ್ತಾ ಉಂಟು.
ಅಲ್ಲ, ಎಷ್ಟು ವರ್ಷ ಆಗಿದೆ ಈ ಮಲ್ಲಿಗೆ ಗಿಡಕ್ಕೆ?
ಈ ಮಲ್ಲಿಗೆ ಗಿಡಕ್ಕೆ ಗೊತ್ತಿಲ್ಲ, ಅಂದ್ರೆ ನನ್ನ ಮದ್ವೆ ಆಗುವಾಗ್ಲೂ ಇಲ್ಲಿ ಇದೇ ಗಿಡ ಉಂಟು.
ಹೌದಾ? ಅಂದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದಲ್ಲ?
ಹಾಗಾಗಿ ಇಪ್ಪತ್ತು ವರ್ಷ ನಮ್ಮ ಮದ್ವೆ ಆಗಿ ಆಯ್ತು. ಹಾಗಾಗಿ ಈ ಗಿಡಕ್ಕೆ ಎಷ್ಟಾಯ್ತು ಅಂತ.
ಅದೇ ಗಿಡ ಉಂಟು ಇಪ್ಪತ್ತು ವರ್ಷದಿಂದ.
ಇದೆ ಇದು ಇದೇ ಗಿಡ ಉಂಟು.
ಹಾ.
ಅಲ್ಲಿ ಅಲ್ಲಿರುವುದು ಅದೇ ಗಿಡ ಇತ್ತು. ಇದು ಹೊಸ ಗಿಡ. ಇದು ಇದಕ್ಕೆ ಬಹುಶಃ ಒಂದು ಹದಿನೈದು ವರ್ಷದ ಒಳಗಡೆ.
ಓ. ಹಾ, ಇದು ಹೊಸ ಗಿಡ ಅಲ್ಲ?
ಹಾ, ಇದು ನಂತರ ನೆಟ್ಟಂತದ್ದು.
ಹಾ.
ಅದು ಮೊದ್ಲೇ ಇತ್ತು, ಬಟ್ ಅದ್ರನ್ನು ಕಡ್ದು ಈಗ ಹೊಸ ಚಿಗುರು ಬರ್ತಾ ಉಂಟು.
ಎಷ್ಟು ಸಿಗ್ತದೆ ನಿಮಗೆ ಮಲ್ಲಿಗೆ ಸೀಸನ್ ಅಲ್ಲಿ?
ಮಲ್ಲಿಗೆ ಮೇಲೆ ಕೂಡ ಗಿಡ ಉಂಟು.
ಹಾ
ಆ ಸೀಸನ್ ಅಂದ್ರೆ ನಮಗೆ ಸಂಜೆ ಒಂದು ಎಂತ ಹವ್ಯಾಸ, ಮಲ್ಲಿಗೆ ಮೊಗ್ಗು ಪುರ್ಸೊತ್ತಿರುವಾಗ ಕೊಯ್ಯುದು ಕಟ್ಟುದು.
ಹಾ ಹಾ
ನಮ್ಮಲ್ಲಿ ಎರಡು ಹೊತ್ತು ದೇವರ ಪೂಜೆ ಎಲ್ಲ ಇರುವ ಕಾರಣ ಮನೆಯ ದೇವರಿಗೆ ಹಾಕುದು. ಅಂದ್ರೆ ಅದನ್ನು ನಾವು ಅಳತೆ ಮಾಡಿ ಅಂತ ಹಾಗೆ ಇದು ಮಾಡ್ಲಿಲ್ಲ.
ಕರೆಕ್ಟ್ ಕರೆಕ್ಟ್.
ಹಾಗೆ ನೋಡಿ, ಗುಲಾಬಿ ಕೂಡ ಅದೇ ತರ ಸುಣ್ಣ ಹಾಕಿದ್ರಲ್ಲಿ ಇಷ್ಟು ವ್ಯತ್ಯಾಸ. ಅಂದ್ರೆ ಆ ಹೊಸ ಚಿಗುರುಗಳೇ ಇಲ್ಲದೆ ಸೊರಗಿಕೊಂಡಿದ್ದ ಗಿಡಗಳು ಒಂದೇ ವಾರದಲ್ಲಿ ಹೊಸ ಚಿಗುರು ಮತ್ತೆ ಮೊಗ್ಗು ಒಟ್ಟಿಗೆ ಬಂದು ಹೂವಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಎಲ್ಲಿ ನೋಡಿದ್ರೆ ಹೂವಾಗಿದೆ ಅಲ್ಲ?
ಹೌದು ಹೌದು.
ಮೊನ್ನೆ ನಾನು ಬರುವಾಗ ಅಷ್ಟೇ ಇರ್ಲಿಲ್ಲ, ಇವತ್ತು ನೋಡಿದ್ರೆ ಒಳ್ಳೆ ಹೂವಾಗಿದೆ ಅಲ್ಲ?
ಹ್ಮ್.
ಎಷ್ಟು ಬಗೆದಿದೆ ಇದರಲ್ಲಿ? ಬಾರಿ ಕಲರ್ ಕಲರ್ ಕಾಣ್ತಾ ಇದೆ ಇದರಲ್ಲಿ.
ನಾವು ಕಸಿ ಗಿಡಗಳನ್ನ ಅಂದ್ರೆ ಗುಲಾಬಿಯಲ್ಲಿ ಆ ತರ ತರುದು ಕಡಿಮೆ. ಹೀಗೆ ನೆಂಟರ ಮನೆಯಲ್ಲಿ ಅಲ್ಲಿ ಇಲ್ಲಿ ಹೋಗಿರುವಾಗ ನಮ್ಮ ಹತ್ರ ಇಲ್ಲದ ವೆರೈಟಿ ಕಂಡ್ರೆ ತಗೊಂಡು ಬರುದು, ನಡುದು ಆತರ.
ಹಾ ಹಾ ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಕೃಷಿಯ ಕಂಟೆಂಟ್ ಅನ್ನು ನಮಗೆ ಸೂಪರ್ ಆಗಿ ಕೊಟ್ಟಿದ್ದೀರಿ ಸರ್. ಯಾಕಂದ್ರೆ ಇವತ್ತಿನ ಅಗತ್ಯತೆ ಇರುವಂತದ್ದು ಈ ಸಂದರ್ಭದಲ್ಲಿ ಸುಣ್ಣ ಹೇಗೆ ಹಾಕ್ಬೇಕು ಅಥವಾ ಹೂವಿನ ಗಿಡಕ್ಕೆ ಅದನ್ನೆಲ್ಲ ತೋರಿಸಿದ್ರು ಮೇಡಮ್. ನಿಮಗೆ ಧನ್ಯವಾದಗಳು.
ನಿಮಿಗೂ. ಅಂದ್ರೆ ಈಗ ಈ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ಗಳಲ್ಲಿ ಕೃಷಿ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವಂತಹ ಒಂದು ಅವಕಾಶ. ಈ ಮೊದ್ಲೆಲ್ಲ ನಾವು ಕೃಷಿಗೆ ಕೃಷಿ ಪತ್ರಿಕೆಗಳು, ಅಡಿಕೆ ಪತ್ರಿಕೆ, ಸುಜಾತ ಇಂಥ ಪತ್ರಿಕೆಗಳು ಮತ್ತೆ ಕೃಷಿ ಟೂರ್ಗಳನ್ನು ಮಾತ್ರ ಅವಲಂಬಿಸಿಕೊಂಡಿದ್ದಂತವ್ರು. ನೋಡಿ, ಈಗ ನಮಗೆ ಮನೆಯಲ್ಲೇ ಕೂತ್ಕೊಂಡು ಎಷ್ಟೋ ಇನ್ಫಾರ್ಮೇಶನ್ ಗಳನ್ನು ನಿಮ್ಮಂತ ನಿಮ್ಮ Sampoorna Sahaja Krishiಯ ಇನ್ನೊಂದು ಅಂತೂ ಈ ಈ ಪ್ಲಾಟ್ಫಾರ್ಮ್ ಅನ್ನು ಬಳಸಿ ತುಂಬಾ ವಿಷಯಗಳನ್ನು ನಾವು ಕೂಡ ಮನೆಯಲ್ಲೇ ಕೂತು ಕಲ್ತುಕೊಳ್ತಾ ಇದ್ದೇವೆ. ತುಂಬಾ ಜನ ಅದರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ನಾವು ಧನ್ಯವಾದ ಹೇಳ್ಬೇಕು ಇಂಥ ಸಂದರ್ಭದಲ್ಲಿ.
Okay sir, thank you.
Thank.